ಈ ದಿನ ಧರ್ಮಸ್ಥಳ ಸಂಘ ಅಂದರೆ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಪ್ರತಿ ಹೆಣ್ಣು ಮಗು ನಾನು ಒಂದು ಸಂಘದಲ್ಲಿ ಸದಸ್ಯನಾದರೆ ಸಾಲವನ್ನು ತಗೋಬೋದು. ಸಾಲ ತಗೊಂಡು ವೇಸ್ಟ್ ಮಾಡೋದಕ್ಕಲ್ಲ, ಮನೆಯ ಸಂಸಾರ, ದನಗಳು, ಏನೋ ಒಂದು ರೀತಿಯಲ್ಲಿ ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ನೀವು ರೂಪಿಸ್ಕೊಂಡ್ಬರ್ತಾ ಇದ್ದೀರಿ. ಹೆಣ್ಣು ಒಂದು ಕಲಿತರೆ ಶಾಲೆಯೊಂದು ತೆಗೆದಂತೆ ಅಂತ ಹೇಳಿರ್ತಕ್ಕಂಥ ನಾಣ್ಣುಡಿಯೊಂದಿಗೆ ಪ್ರತಿ ಹೆಣ್ಣು ಮಗುಗೂ ಒಳ್ಳೆಯ ಒಂದು ಜವಾಬ್ದಾರಿಯನ್ನು ನಮ್ಮ ಧರ್ಮಸ್ಥಳ ಸಂಘ ನಿರ್ವಹಿಸ್ಕೊಂಡ್ಬರ್ತಾ ಇದೆ. ನಾನು ಈ ಸಂಘಗಳು ಪ್ರಾರಂಭವಾದಾಗ ಅವ್ರ ಜೊತೆಗಿದ್ದೆ. ಯಾವ ರೀತಿಯಾಗಿ ಅಂದರೆ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ನಾನಿದ್ದೆ. ದೇವಸ್ಥಾನದ ಕಟ್ಟಡ ಕಟ್ಟೋದು ಕೂಡ ಹಣ ಕೊಡಿಸಿದ್ದೀನಿ. ಓ ಎ ಪಿಗಳು ಪಾಪ ಹ್ಯಾಂಡಿಕ್ಯಾಪ್ಟ್ ಅವ್ರಿಗೆ ಅದಕ್ಕೂ ದುಡ್ಡು ಕೊಡಿಸೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಆಲ್ ಡೈರಿಗಳಿಗೆ ವ್ಯವಸ್ಥೆ ಮಾಡಿಕೊಡೋದಕ್ಕೂ ಅನುಕೂಲ ಮಾಡಿಕೊಟ್ಟಿದ್ದೀನಿ. ಓ ಎ ಪಿಗಳು ಕೆಲವ್ರಿಗೆ ಬರ್ತಾ ಇವೆ, ಅವುಗಳು ಕೂಡ ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಸಂಘ. ಈ ಸಂಘ ಧರ್ಮಸ್ಥಳದ ಸಂಘ ಬೆಳೆಯೋದಕ್ಕೆ ಕಾರಣ ನೀವು ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ನೀವೆಲ್ಲ ಕಟ್ಕೊಂಡ್ಬರ್ತಾ ಇದ್ದೀರಿ, ಅದು ನಿಮಗೆ ಒಳ್ಳೆ ಒಂದು ಅನುಕೂಲ ಆಗ್ತಾ ಇದೆ. ಕೇಳ್ರಿ, ಈ ಸಂಘದಲ್ಲಿ ನಾವು ಸರಿಯಾಗಿ ಆಗ್ತಾ ಇಲ್ಲ ಅಂದರೆ ಇನ್ನೊಂದು ಸಾರಿ ಮತ್ತೊಂದು ಸಾರಿ ಅವ್ರನ್ನ ಕೇಳಿ ಸರಿ ಮಾಡಿಕೊಂಡು ನಮ್ಗೆ ಇನ್ನೂ ಹೆಚ್ಚಿನ ಹಣವನ್ನು ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ನೀವು ಕೇಳ್ಬೋದು. ಆ ಹಕ್ಕು ನಿಮಗಿದೆ. ಇದೆಯಾ ಇಲ್ವಾ? ಇದೆಯಾ ಇಲ್ವಾ? ಅನುಕೂಲ ಆಗ್ತಾ ಇದೆಯಾ ಇಲ್ವಾ? ಆಗ್ತಾ ಇದೆಯಾ? ಇಲ್ಲ, ಎಲ್ಲ ಮಕ್ಕಳ ನಗುಮುಖ ಬರಲಿಲ್ಲ ಎಲ್ರಿಗೂ. ಬರ್ತಾ ಇದೆಯಾ? ತುಂಬ ಚೆನ್ನಾಗಿದೆಯಾ? ಎಲ್ರಿಗೂ ಅನುಕೂಲ ಆಗ್ತಾ ಇದೆಯಾ? ಅಮ್ಮ, ಇದು ನಿಮ್ಗೆ ಯಾವ ರೀತಿಯಾಗಿರುತ್ತೆ ಅಂದರೆ, ನೀವು ಕಷ್ಟಪಟ್ಟು ನಿಮ್ಮ ಯಜಮಾನ್ರ ಕೈ ಕೇಳೋಷ್ಟಿಲ್ಲ, ನೀವು ಯಜಮಾನ್ರು ಕೊಡೋ ಪ ಪದ್ಧತಿಯಲ್ಲಿ ನೀವು ಇದ್ದೀರಿ. ಅದು ನಮ್ಗೆ ಸಂತೋಷ. ಯಾಕೆ ಅಂದರೆ ಯಾವಾಗಲೂ ಗಂಡಸು ದುಡ್ದಿಲ್ಲ, ಎಲ್ಲ ಹೆಣ್ಮಕ್ಳೇ ದುಡಿಯೋದು. ಗಂಡಸು ಏನಾಗ್ತಾನೆ, ಪ್ಯಾಂಟು ಶರ್ಟ್ ಹಾಕ್ಕೊಂಡು ಹೊರಟ್ರೆ ನಾವೇನು ಮಾಡಲ್ಲ. ನಿಜ ಹೇಳ್ತಾ ಇರೋದು, ಎಲ್ಲ ನೀವೇ ಮಾಡೋದು. ಹೆಣ್ಮ ಮಕ್ಕಳಿಗೆ ವಿದ್ಯೆ ಕಲಿಸೋರು ನೀವೇ, ಗಂಡನಿಗೂ ವಿದ್ಯೆ ಕಲಿಸ್ತೀರಿ, ಆದರೆ ಕೈ ಜಾರಿ ಹೋಗ್ತಾ ಇರ್ತಾರೆ. ಏನೋ ಒಂದು ಹೇಳ್ಕೊಂಡು ಸಬೂಬು ಹೇಳ್ಕೊಂಡು ಈಗಲ್ಲ ಹಾಗೆ ಆಗಲ್ಲ ಹೀಗೆ ಅಂತ ಹೊರಟ್ಬಿಡ್ತಾರೆ. ಆದರೆ ನೀವು ಮನಕ್ಕೆ ಮನೆಗೆ ಎಷ್ಟು ಜವಾಬ್ದಾರಿ ವಹಿಸ್ತೀರಿ ಅಂದರೆ, ನಿಮ್ಮಿಂದ ಮನೆ ಇರೋದು ಅದು ಹಂಡ್ರೆಡ್ ಪರ್ಸೆಂಟ್. ಯಾರು ಏನಾದರೂ ಹೇಳ್ಬೋದು, ನೀವು ಮನೆಗೆ ಮುಖ್ಯ. ಅದಕ್ಕೆ ಸರ್ಕಾರ ಆಗ್ಬೋದು, ಸ ಸಂಘ ಸಂಸ್ಥೆಗಳಾಗ್ಬೋದು, ಪ್ರತಿಯೊಬ್ಬರು ಯಾರಿಗೆ ಹೆಚ್ಚಿನ ಜವಾಬ್ದಾರಿ ಕೊಡ್ತಾರಂದರೆ ಹೆಣ್ಮಗು ಜವಾಬ್ದಾರಿ ಕೊಡ್ತಾರೆ. ಯಾಕೆ ಅವ್ರನ್ನ ನಿಭಾಯಿಸ್ಕೊಂಡು ಹೋಗ್ತಾರೆ, ಕಷ್ಟ ಸುಖದಲ್ಲಿ ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗ್ತಾರೆ, ಮಕ್ಕಳಿಗೆ ವಿದ್ಯೆನೂ ಕಲಿಸ್ತಾರೆ, ಎಲ್ಲ ಬುದ್ಧಿನೂ ಕಲಿಸಿ ಸಂಸಾರ ಚೆನ್ನಾಗಿ ನಡ್ಕೊಂಡು ಹೋಗೋದಕ್ಕೆ ಅನುವು ಮಾಡ್ಕೊಡ್ತೀರಿ. ಏನು ಕಡಿಮೆ ಬಂದರೂ ಯಜಮಾನ್ರನ್ನ ಕೇಳೋಷ್ಟೇ ಇಲ್ಲ ನೀವು, ನಿಮಗೆ ಹಣ ಬರ್ತದೆ, ನೀವೇ ಯಜಮಾನ್ರಿಗೂ ಕೊಡ್ತಾ ಇರ್ತೀರಿ. ಆದರೂ ಮನೇನ ಶುಭ್ರವಾಗಿ ಅವ್ರು ಏನು ಬರಲಿ ತರದೇ ಹೋಗಲಿ, ಗಂಡನ್ನ ತನ್ನ ಜೊತೆಗೆ ಇಟ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀರಲ್ವ, ನಿಮ್ಗೆಲ್ರಿಗೂ ಒಳ್ಳೆಯ ಒಂದು ಧನ್ಯವಾದಗಳು. ನಿಮ್ಮ ಸಂಸಾರಗಳನ್ನು ಸುಖಕರವಾಗಿ ಇಟ್ಕೊಳ್ಳಿ. ನಮ್ಮ ಸಮಾಜ ನಿಮ್ಮ ನಿಮ್ಮನ್ನು ಕೈ ಬಿಡಲ್ಲ, ಸರ್ಕಾರ ನಿಮ್ಮನ್ನು ಕೈ ಬಿಡಲ್ಲ, ಪ್ರತಿಯೊಂದು ನಿಮ್ಗೆ ಅನುಕೂಲ ಮಾಡ್ತಾ ಇದೆ. ಒಳ್ಳೆಯದಕ್ಕೆ ಉಪಯೋಗಿಸ್ಕೊಳ್ರಿ, ಒಳ್ಳೆಯದಕ್ಕೆ ನೀವು ದಾರಿ ಮಾಡ್ಕೊಂಡು ಹೋಗ್ರಿ, ಎಲ್ಲ ಅನುಕೂಲಗಳು ನಿಮ್ಗೆ ಸಿಗುತ್ತೆ. ಮುಂದೆ ಮುಂದೆ ಬರ್ತಾ ಇದ್ರೆ ಸರ್ಕಾರಗಳು ಒಳ್ಳೆ ಒಳ್ಳೆ ಯೋಜನೆಗಳು ನಿಮ್ಮ ಮುಖಾಂತರನೇ ಮಾಡ್ತವೆ. ಈಗ ಎಷ್ಟು ಸರ್ಕಾರ ಮಾಡಿದ್ರು, ಸರ್ಕಾರ ಡಿ ಸಿ ಸಿ ಬ್ಯಾಂಕ್ ಕೊಡೋಕ್ಕೆ ಮೊದಲು ಧರ್ಮಸ್ಥಳ ಸಂಘ ಒಳ್ಳೆ ಅನುಕೂಲಗಳನ್ನು ಮಾಡಿಕೊಡ್ತು. ಅವಾಗ ನನ್ನ ಮೇಲೆ ಗಲಾಟೆ ಕೂಡ ಮಾಡಿದ್ರು ಅವರು, ನೀವು ಧರ್ಮಸ್ಥಳ ಸಂಘಗಳಿಗೆ ಸಹಕಾರ ಕೊಡ್ತಾ ಇದ್ರಿ, ನಮ್ಮ ಡಿ ಸಿ ಸಿ ಬ್ಯಾಂಕ್ಗಳ ಸಹಕಾರ ಸ ಇವುಗಳು ಮಾಡ್ತಾ ಇಲ್ಲ ಅಂತ. ನಿಜ, ಅದು ನಿಜ. ಯಾಕೆಂದರೆ ಆ ಮಹಾನ್ ಭಾವ ಧರ್ಮಸ್ಥಳದ ಮಂಜುನಾಥ ಅಲ್ಲಿಂದ ತಗೊಂಡಂಥ ಹಣವನ್ನು ಬೇಗ ಹಿಂದಿರುಗಿಸ್ಕೊಂತಾನೆ. ಅದೇ ರೀತಿಯಾಗಿ ಅವ್ರಿಗೆ ಮತ್ತೆ ಮರುಪಾವತಿ ಅವ್ರು ಕೇಳಿದಷ್ಟು ಸಾಲ ಅದು ಕೊಡೋದಕ್ಕೂ ದಾರಿ ಮಾಡಿಕೊಡ್ತಾರೆ ಅನ್ನೋ ಒಂದು ವಿಷಯದಲ್ಲಿ ತುಂಬ ಅನುವಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದೇ ಅದೇ ರೀತಿಯಾಗಿ ನೀವು ನಡೆಸ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಹೆಚ್ಚಿನ ವಿಷಯಗಳನ್ನು ನಮ್ಮ ಆಶೀರ್ವಚನದಲ್ಲಿ ತಿಳಿಸ್ತಾರೆ. ಮತ್ತು ಸ ನಮ್ಮ ಕೋಲಾರ ಜ ಕೋಲಾರನ್ನ ಬರ್ತಕ್ಕಂಥ ಡಿ ಡಿ ಅವರು ತಿಳಿಸ್ತಾರೆ. ಮೇಡಮ್ ಅವರು ನಿಮ್ಗೆ ಒಳ್ಳೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಆ ಸಹಕಾರಕ್ಕೆ ನಾನೇನಾದರೂ ಹೇಳಿದ್ರೆ ಇಮಿಡಿಯೇಟಾಗಿ ಅಟೆಂಡ್ ಮಾಡ್ತಾರೆ. ಆದರೆ ನಿಮ್ಮ ಇದಕ್ಕೂ ನಾನು ಸ್ಪಂದಿಸ್ತೀನಿ ಅಂತ ಹೇಳ್ತಾ ಈ ಮಾತನ್ನು ಈ ಉದ್ಘಾಟನೆ ಮಾಡೋದಕ್ಕೆ ಅವಕಾಶ ಕೊಡ್ತಾ ನಿಮ್ಮೆಲ್ರಿಗೂ ಅನಿಸಿ ನನ್ನ ಮಾತು ಮುಗಿಸ್ತಿದ್ದೀನಿ.